ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಮತ್ತೊಂದು ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೆಳಿಗ್ಗೆನೇ ನೋಡೋದಾದರೆ ನಾನು ದೇವರು ಪೂಜೆಗೆ ಬಳಸೋವಂಥ ಐಟಮ್ಸ್ ಎಲ್ಲನೂ ತೊಳಿತಾ ಇದ್ದೀನಿ. ಅಂದರೆ ದೀಪಗಳು ಮತ್ತು ಮಂಗಳಾರತಿ ತಟ್ಟೆ, ಕಳಸದ ಚೆಂಬು ಇವೆಲ್ಲ ತೊಳಿಬೇಕಲ್ಲ. ಸೊ ಹಂಗಾಗಿ ಮೊನ್ನೆ ನನಗೆ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಒಂದು ವಾರ ತೊಳೆದಿರಲಿಲ್ಲ. ಅದಕ್ಕೆ ಸ್ವಲ್ಪ ಆ ಥರ ಎಣ್ಣೆ ಎಲ್ಲ ದಿಂಡು ಥರ ಕಟ್ಟಿತ್ತು, ಮತ್ತು ಪೂಜೆನೂ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ಥರ ಕಟ್ಟಿದಾಗ ಯಾವ ಥರ ಮಾಡಬೇಕು ಅಂದರೆ, ಕ್ಲೀನಾಗಿ ಅದು ಹೊರಟೋಗ್ಬೇಕಂದ್ರೆ ಸ್ವಲ್ಪ ಅಡುಗೆ ಸೋಡಾ, ಉಪ್ಪು ಮತ್ತು ನಿಂಬೆಹಣ್ಣು, ಸ್ವಲ್ಪ ಪೇಸ್ಟು ಮತ್ತು ವಿಮ್ ಪೌಡ್ರು ಇಲ್ಲ ಸಬೀನಾ ಪೌಡ್ರ್ ಇರುತ್ತಲ್ಲ ಅದು ಹಾಕಬೇಕು. ಇದು ಹಾಕಿ ನೀಟಾಗಿ ತೊಳೆದ್ರೆ ಆ ಥರ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬೆಳ್ಳಗಾಗ್ಬಿಡುತ್ತೆ. ಸೊ ಅನಿವಾರ್ಯ ಎಲ್ರಿಗೂ ಒಂದೇ ಥರನೇ ಇರಲ್ಲ. ಯಾವಾಗಲಾದರೂ ಹಂಗೆ ಹುಷಾರಿಲ್ಲದೆ ಇದ್ದಾಗ ತಪ್ಪದೆ ಆ ಥರ ಒಂದು ವಾರ ಹಂಗೆ ತೊಳಿದೇ ಇದ್ದರೆ ಈ ಥರ ಆಗುತ್ತಲ್ಲ. ಸೊ ಹಂಗಾಗಿ ಆ ಥರ ಇದ್ದರೆ ಯಾವಾಗಲಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹೇಳ್ದೆ, ನಿಮ್ಗೊಂದು ಟಿಪ್ ಹೇಳ್ದೆ ಅಷ್ಟೇ. ಸೊ ಇದೇ ಥರ ಮಾಡಿ ಅಂತ ನಾನೇನು ಹೇಳ್ತಾ ಇಲ್ಲ. ಇಷ್ಟ ಇದ್ದರೆ ಮಾಡ್ಬೋದು, ಇಲ್ಲಾಂದರೆ ಅವ್ರಿಗೆ ಗೊತ್ತಿರೋ ಟಿಪ್ಪನ್ನೇ ಫಾಲೋ ಮಾಡ್ಬೋದು. ಸೊ ನನಗೆ ತಿಳಿದಿರೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಈಗಲೂ ಮಾತಾಡೋಕ್ಕಾಗ್ತಾಯಿಲ್ಲ, ಬಾಯೆಲ್ಲ ಹುಣ್ಣಾಗ್ಬಿಟ್ಟಿದೆ. ಸೊ ಹಂಗಾಗಿ ಶೇರ್ ಮಾಡ್ಕೊಂಡೆ ನಿಮ್ಮ ಜೊತೆ ಇರಲಿ ಅಂತಂದು ಹೇಳ್ಬಿಟ್ಟು. ಸೊ ಈಗ ನೋಡಿರಿ, ಅರವಿಂದು ಸೇಫಾಗಿ ಮನೆಗೆ ಬಂದಿದ್ದಾಯಿತು. ಶಬರಿಮಲೆಗೆ ಹೋಗಿದ್ನಲ್ಲ ಇರುಮುಡಿ ತಗೊಂಡು. ಸೊ ಬಂದಿದ್ದ ತಕ್ಷಣವೇ ಮಾರನೇ ದಿನವೇ ಪ್ರಸಾದ ಹಂಚೋಣ ಅಂತ ಹೇಳ್ಬಿಟ್ಟು ಹಣ್ಣೆಲ್ಲ ತಗೊಂಡು ಬಂದ. ಹೋಗಿ ಪಾವಗಡ ಹೋಗ್ಬಿಟ್ಟು ಶನಿಮಾತ್ಮ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು, ಸೊ ಅಲ್ಲಿ ಹೋಗಿ ಹಣ್ಣು ಮತ್ತು ಇನ್ನು ಪೂಜೆಗೆ ಮತ್ತು ಪ್ರಸಾದಕ್ಕೆ ಬೇಕಾಗಿರೋಂಥ ಐಟಮ್ಸು, ಮೊಸರು ಎಲ್ಲ ತಗೊಂಡು ಬಂದ. ಸೊ ಅದಕ್ಕೆ ಈಗ ಅವನಿಗೆ ಕಟ್ ಮಾಡೋಕೆ ಇಟ್ಟಿದ್ದೀನಿ. ನನಗೆ ಬೇರೆ ಕೆಲಸ ಇತ್ತು. ಸೊ ಹಂಗಾಗಿ ಬೇರೆ ಕೆಲಸ ಮಾಡೋಣ, ಹಣ್ಣಾದರೂ ಕಟ್ ಮಾಡೋ ಅಂತ ಕೂರಿಸಿದ್ದೀನಿ. ನೋಡಿರಿ, ದಪ್ಪ ಆಗಿದ್ದಾನೆ, ಚೆನ್ನಾಗಿ ಊಟ ಮಾಡ್ಕೊಂಡು ಮಾಲೆ ಹಾಕ್ಕೊಂಡು ತುಂಬ ಚೆನ್ನಾಗಿದ್ದಾನೆ. ಸೊ ಹೋಗಿ ಸೇಫಾಗಿ ಬಂದಿದ್ದಾಯಿತು. ಅದು ಹೋಗಿ ಬರೋದೇ ದೊಡ್ಡ, ಅದು ತುಂಬ ಕಷ್ಟ ಅಂತೆ ಶಬರಿಮಲೆಗೆ ಹೋಗಿ ಬರೋದು. ಅಲ್ಲಿಂದ ಸೇಫಾಗಿ ಬರೋದು ಇನ್ನೂ ಅದೃಷ್ಟ ಮಾಡಿರೋ ಥರ ಅಂತಂದು ಹೇಳ್ತಾರೆ. ಸೊ ಹಂಗಾಗಿ ಎಲ್ಲರೂ ಸೇಫಾಗಿ ಬಂದಿದ್ದಾರೆ ಊರಿಗೆ. ಈಗ ನೋಡಿರಿ, ಹಣ್ಣು ಚಿಕ್ಕ ಚಿಕ್ಕ ಪೀಸಾಗಿ ಆ ಥರ ಕಟ್ ಮಾಡ್ತಾಯಿದ್ದಾನೆ. ಇದೇನಕ್ಕೆ ಅಂದರೆ ಪಂಚಾಮೃತ ಮಾಡ್ತೀವಲ್ಲ, ಸೊ ಹಂಗಾಗಿ ಅದರಲ್ಲಿ ಹಾಕೋದಕ್ಕೆ ಅಂತ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಮೊಸರು, ಹಾಲು ಮತ್ತು ಇನ್ನೂ ತುಪ್ಪ, ಸಕ್ಕರೆ ಎಲ್ಲ ಬೇಕು, ಅದೆಲ್ಲ ಒಂದೊಂದಾಗಿ ಜೋಡಿಸ್ತಾ ಇದ್ದೀನಿ. ಅಷ್ಟರಲ್ಲಿ ಒಬ್ಬನ ಕೈಲೇ ಆಗ್ತಾಯಿರಲಿಲ್ಲ, ಅವನಿನ್ನೂ ಚಿಕ್ಕ ಹುಡುಗ ಆಗಿರೋದ್ರಿಂದ ಎಲ್ಲನೂ ಒಟ್ಟಿಗೆ ಮಾಡಬೇಕಲ್ಲ, ಸೊ ಆಗಲ್ಲ. ಅದಕ್ಕೋಸ್ಕರ ಅವನ್ನ ಇದು ಸೇಬು ಅದೆಲ್ಲ ಕಟ್ ಮಾಡೋಕೆ ಇಟ್ಟಿದ್ದೆ. ಸೊ ನಾನು ದ್ರಾಕ್ಷಿ ಮತ್ತು ಕಿತ್ತಳೆ ಹಣ್ಣು ಎಲ್ಲ ಸುಲಿತಾ ಇದ್ದೀನಿ. ಸೊ ಎಲ್ಲ ಚಿಕ್ಕ ಚಿಕ್ಕದಾಗಿ ಆ ಥರ ದ್ರಾಕ್ಷಿ ಮಾತ್ರ ಕಟ್ ಮಾಡಿಲ್ಲ. ಸೊ ಹಂಗೆ ಉಂಡೆ ಉಂಡೆ ಥರನೇ ಬಿಡಿಸ್ಬಿಟ್ಟು ಕ್ಲೀನಾಗಿ ತೊಳೆದು ಆ ಕಡೆ ಅದು ಬೌಲಲ್ಲಿ ಇಟ್ಕೊಂಡಿರೋದು ನಾನು ತೊಳೆದಿಟ್ಟು ಕ್ಲೀನಾಗಿ ಪಾತ್ರೆಗೆಲ್ಲ ಹಾಕ್ತಿದ್ದೀನಿ. ಒಂದು ಪಾತ್ರೆಗೆ ಮಾಡ್ತಾಯಿದ್ದೀವಿ. ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂದರೆ ಎಲ್ಲರೂ ಬರ್ತಾರೆ ದೇವ್ರದ್ದು ಅಂತಂದು ಹೇಳ್ಬಿಟ್ಟು ತಿನ್ನೋಕ್ಕೆ. ಸೊ ಹಂಗಾಗಿ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಬರಲಿ ಅಂತ ಹೇಳ್ಬಿಟ್ಟು ದೊಡ್ಡ ಪಾತ್ರೆಗೆ ಮಾಡ್ತಾಯಿದ್ದೀವಿ.
ನಾನಾಗಲೇ ಒಂದು 2 ಲೀಟ್ರಷ್ಟು ಹಾಲನ್ನು ಒಯ್ಸ್ಕೊಂಡು ಬಂದಿದ್ವಿ. ಅದನ್ನು ಕಾಯಿಸ್ಬಿಟ್ಟು ಆರಕ್ಕಿಟ್ಟಿದ್ದೀನಿ ತಣ್ಣಗಾಗೋದಕ್ಕೆ. ಮೊಸರು ಒಂದು 2 ಲೀಟ್ರಷ್ಟು ತಂದಿದ್ದೀವಿ. ಎಲ್ಲ 2-2 ಲೀಟ್ರಿಂದು, ಹಣ್ಣು ಅಷ್ಟೇ ಎಲ್ಲ 2-2 ಕೆಜಿದು. ಅದಕ್ಕೆ ತುಂಬ ಆಗಿತ್ತು. ಎಲ್ಲ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ದ್ರಾಕ್ಷಿ ಹಣ್ಣೆಲ್ಲ ಬಿಡಿಸಿದ್ದಾಯಿತು. ಈ ಕಡೆ ನೋಡಿ ಬಾಳೆಹಣ್ಣು ಮತ್ತು ಸೇಬು ಅದೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದಾಗಲೇ. ಈಗ ಕಿತ್ತಳೆ ಹಣ್ಣಲ್ಲ, ಅದು ಕೈಯಲ್ಲಿ ಚಾಕುಲಿ ಕಟ್ ಮಾಡೋಕ್ಕೋದ್ರೆ ಅದೆಲ್ಲ ಅದರಲ್ಲಿರುವ ಇದೆಲ್ಲ ಹೊರಗಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಕತ್ರಿಯಲ್ಲಿ ಕಟ್ ಮಾಡಿದೆ ಒಂದು ಸಾರಿ, ಕ್ಲೀನಾಗಿ ಕಟ್ಟಾಗೋದು. ಸೊ ಅದಕ್ಕೆ ಕತ್ರಿ ತಗೊಂಡು ಯೂಸ್ ಮಾಡ್ತಾಯಿದ್ದೀವಿ. ಚಿಕ್ಕ ಚಿಕ್ಕ ಪೀಸ್ ಥರ ಥರ ಕಟ್ಟಾಗೋದು ಚೆನ್ನಾಗಿತ್ತು. ಅದೊಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲ ಕಟ್ ಮಾಡಿ ಇನ್ನೇನು ಹಣ್ಣು ಫೈನಲಿ ಎಲ್ಲ ಆಯಿತು ಕಟ್ ಮಾಡಿದ್ದು. ನೋಡಿ ದಾಳಿಂಬೆ ಒಂದು ಇಲ್ಲ ಅಷ್ಟೇ, ಇನ್ನೆಲ್ಲ ಥರದ ಹಣ್ಣು ಹಾಕಿದ್ದೀವಿ. ನಮಗೆ ಸಿಗೋ ಅಂಥ ಹಣ್ಣುಗಳೆಲ್ಲ ಹಾಕಿದ್ದೀವಿ. ಸೊ ಅದೆಲ್ಲ ಕಟ್ ಮಾಡಿದ್ದಾಯಿತು. ಕಟ್ ಮಾಡಿ ನಾನು ಕೈ ತೊಳ್ಕೊಂಡು ಪೂಜೆಗಾದರೂ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಹೂವೆಲ್ಲ ಅಲ್ಲೇ ತರಿಸಿದ್ದೆ ಪಾವಗಡದಲ್ಲಿ. ಅರವಿಂದೇ ಹೋಗ್ಬಿಟ್ಟು ಶನಿಮಾತ್ಮ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ದೇವ್ರಿಗೆ ಅಲ್ಲಿಂದ ನಾನು ಏನೇನೆಲ್ಲ ಒಂದು ಸ್ಲಿಪ್ಪಲ್ಲಿ ಬರ್ಕೊಟ್ಟಿದ್ದೆ, ಎಲ್ಲ ಒಂದು ಬ್ಯಾಗ್ ತೊಗೊಂಡೋಗಿ ಅಲ್ಲಿಂದನೇ ತಗೊಂಡು ಬಂದ ಪೂಜೆಗೆ ಹೂವು ಎಲ್ಲನೂ. ನಮ್ಮೂರಲ್ಲಿ ಹೆಂಗೆ ಅಂದರೆ ಇದಕ್ಕೆ ಶಬರಿಮಲೆಗೆ ಹೋಗಿ ಬಂದಮೇಲೆ ನಮ್ಮೂರ ಕಡೆ ತಪ್ಪದೆ ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಬಂದಮೇಲೆ ಪೂಜೆ ಮಾಡೋದು ಮತ್ತು ಪ್ರಸಾದ ಹಂಚೋದು ಮನೆಯಲ್ಲಿ. ಸೊ ಹಂಗಾಗಿ ಬೆಳಗ್ಗೆನೇ ಹೋಗಿ ಬಂದರು ಅವರು. ನಾನು ಎಲ್ಲ ಕೆಲಸಗಳು ಮುಗಿಸಿದ್ದೆ. ಈಗ ದೇವ್ರ ಪೂಜೆ ಮತ್ತು ಪ್ರಸಾದ ಎರಡೇ ಪೆಂಡಿಂಗ್ ಇದ್ದಿದ್ದು. ಸೊ ಹಂಗಾಗಿ ಈಗ ನಾನು ಹೂವೆಲ್ಲ ತರಿಸಿದ್ನಲ್ಲ, ದೇವ್ರ ಫೋಟೋಗಳಿಗೆಲ್ಲ ಇಡೋಣ ಅಂತಂದು ಹೇಳ್ಬಿಟ್ಟು ಮುಡಿಸ್ತಾ ಇದ್ದೀನಿ. ಇದೆಲ್ಲ ಮುಡಿಸಿ ಅವನಿಗೆ ಅರವಿಂದನ ಸ್ನಾನ ಮಾಡ್ಕೊಂಡು ಆಗಲೇ ಕೂತಿದ್ದ ಹಣ್ಣು ಕಟ್ ಮಾಡೋದಕ್ಕೆ. ಸೊ ಹಂಗಾಗಿ ಇನ್ನೇನು ಡೈರೆಕ್ಟ್ ಪೂಜೆನೇ ಮಾಡಿಸೋದು. ಅವ್ನಿಗಿದೆಲ್ಲ ಬರಲ್ಲಲ್ಲ ಹೂ ಮುಡ್ಸೋದು ಎಲ್ಲನೂ, ಅದಕ್ಕೆ ನಾನೇ ಮುಡಿಸ್ಬಿಟ್ಟು ಮತ್ತು ದೀಪಕ್ಕೆಲ್ಲ ಬತ್ತಿ ಹಾಕಿ ಎಣ್ಣೆ ಎಲ್ಲ ಒಯ್ತಾ ಇದ್ದೆ. ಇನ್ನೇನು ಈ ಪೂಜೆ ಎಲ್ಲ ಮುಗಿಸ್ಬಿಡ್ತಾನೆ ಅವ್ನು. ಮುಗಿಸಿದ್ಮೇಲೆ ಇನ್ನು ಪ್ರಸಾದ ಹಂಚೋದು. ಈಗ ಹಣ್ಣೆಲ್ಲ ಕಟ್ ಮಾಡಿ ಇಟ್ಟಿದ್ನಲ್ಲ, ಅಲ್ಲಿ ಆ ಕಡೆ ನಾವು ಅಮ್ಮವ್ರ ಮನೇಲಿ ಆಗಲೇ ರೆಡಿ ಆಗಿತ್ತು. ಅದಕ್ಕೆ ಅರವಿಂದ್ ಬಂದು ಬೇಗ ರೆಡಿ ಮಾಡಮ್ಮ ಅಂತಂದು ಹೇಳ್ಬಿಟ್ಟು ಒಂದೇ ಹಠ ಮಾಡ್ತಾಯಿದ್ದ. ಸೊ ಹಂಗಾಗಿ ಈಗ ಎಲ್ಲ ನೋಡಿರಿ, ಮೊಸರು ಪ್ಯಾಕೆಟ್ ನಾನು ಅಲ್ಲಿ ಪಾವಗಡದಿಂದನೇ ತರಿಸಿದ್ದೆ. ಈಗ ಮೊಸರು ಪ್ಯಾಕೆಟೆಲ್ಲ ಹಾಕ್ತಾಯಿದ್ದೀನಿ ಕಟ್ ಮಾಡಿ ಕಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಇದು ಮಾತ್ರ ತಿನ್ನೋದಕ್ಕೆ. ಇದನ್ನು ಏನಂತಾರೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಅಯ್ಯಪ್ಪ ಸ್ವಾಮಿಯವ್ರ ಹತ್ರ ಪೂಜೆಗಳ ಹತ್ರ ಮಾಡ್ತಾಯಿರ್ತಾರೆ. ಇದನ್ನ ಪಂಚಾಮೃತ ಅಂತಂದೇ ಕರೆಯೋದು ನಾವು. ಸೊ ಹಣ್ಣಿಂದು ಎಲ್ಲ ಹಣ್ಣು ಹಾಕಿ, ಮೊಸರು ಹಾಲು ಹಾಕಿ, ಸ್ವಲ್ಪ ತುಪ್ಪ ಸಕ್ಕರೆ ಹಾಕಿ ಬೆರೆಸಿ ತಿನ್ನೋದಷ್ಟೇ. ಅದನ್ನೇ ನಾವು ಪಂಚಾಮೃತ ಅಂತಂದೇಳಿ ಕರಿತೀವಿ. ಸೊ ನೋಡಿ ಈಗ ಮೊಸರೆಲ್ಲ ಹಾಕಿ ಹಣ್ಣೆಲ್ಲ ಮಿಕ್ಸ್ ಮಾಡಿದೆ. ಇನ್ನೊಂದು ಸ್ವಲ್ಪ ಮಂದ ಇತ್ತಲ್ಲ, ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ತಾ ಹಾಕಬೇಕು ಹಾಲು, ಇಲ್ಲಾಂದರೆ ಭಾಳ ನೀರು ನೀರಾಗ್ಬಿಡುತ್ತೆ, ಮತ್ತು ತಿನ್ನೋಕೆ ಬರಲ್ಲ. ಸೊ ಅದಕ್ಕೆ ಕಲಿಸ್ತಾ ಕಲಿಸ್ತಾ ಹಾಕ್ಕೊತಾ ಇದ್ದೆ ಹಾಲನ್ನ. ತುಂಬ ಚೆನ್ನಾಗಿರುತ್ತೆ ಇದಂತೂ, ಎಷ್ಟಿಷ್ಟೊಂದು ತಿಂತಾರೋ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಇದು. ಈಗ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ, ಸಕ್ಕರೆ ಹಾಕಿರಲಿಲ್ಲ ಇಷ್ಟೊತ್ತನ. ಸ್ವಲ್ಪ ಹಣ್ಣು ಮೊಸರು ಅದನ್ನೇ ಮಿಕ್ಸ್ ಮಾಡ್ತಾಯಿದ್ದೆ.
ಸೊ ನಾವು ಚಿಕ್ಕ ಮಕ್ಕಳಿದ್ದಾಗಷ್ಟೇ ಹಿಂಗೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಹಂಚ್ತಾರೆ ಅಂದರೆ ಮನೆಗಳ ಹತ್ರ ಹೋಗ್ಬಿಡ್ತಾಯಿದ್ವಿ ತಿನ್ನೋದಕ್ಕೆ. ಇದು ಪಂಚಾಮೃತ ತಿನ್ನೋಕ್ಕೆ ಅಂತಂದೇ ಹೋಗ್ತಾಯಿದ್ವಿ. ಸೊ ಅದೆಲ್ಲ ನೆನಪಾಗುತ್ತೆ ಈಗ. ನನ್ನ ಮಕ್ಕಳು ಚಿಕ್ಕವರೆಲ್ಲ, ಅವರು ಹಂಗೆ ಇಷ್ಟಪಡ್ತಾರೆ. ನೋಡಿ, ಇದು ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಲ್ಲಿಂದ ತಂದಿರೋದು. ಈಗ ಈ ಪಾತ್ರೆಗೆ ಹಾಕಿ ಅದೇ ಪೂಜೆಗೆ ಅಂತಂದು ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಒಂದು ಬೌಲಲ್ಲಿಟ್ಟು ದೇವ್ರ ಪೂಜೆಗೆ, ಆಮೇಲೆ ಪೂಜೆ ಮಾಡಿ ಆಮೇಲೆ ಇದೆಲ್ಲ ಪ್ರಸಾದ ಹಂಚೋದು. ನೋಡಿ, ಈಗ ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಹಾಕಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ. ನಾನು ನಿತಿನ್ ತಿನ್ನಲ್ಲ ತುಪ್ಪ ಹಾಕಿದ್ರೆ, ಸೊ ಹಂಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾವು ತಿನ್ನಬೇಕಾದ್ರೆ ಸ್ವಲ್ಪ ಭಾಳನೇ ಹಾಕ್ಕೊಂಡು ತಿಂದ್ವಿ. ನನಗೆ ಇದರಲ್ಲಿ ತುಪ್ಪ ಹಾಲು ಅಂದರೆ ತುಂಬ ಇಷ್ಟ. ನೋಡಿ, ಈಗ ಫೈನಲಿ ಎಲ್ಲ ಆಯಿತು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇನ್ನು ಆಗಲೇ ಒಂದು 7:30 8 ಗಂಟೆ ಆಗಿತ್ತು. ಈಗ ಎಲ್ಲರೂ ಬರ್ತಾಯಿದ್ದಾರೆ ಆಗಲೇ ಪ್ರಸಾದಕ್ಕೆ ಅಂತ. ಫೈನಲಿ ಎಲ್ಲ ಮುಗೀತು. ಇನ್ನೇನು ಮಿಕ್ಸ್ ಮಾಡಿಬಿಟ್ಟು ಕೊಡಬೇಕು. ಇದಕ್ಕೆ ನಾನು ಸ್ವಲ್ಪ ಅವಲಕ್ಕಿ ಮತ್ತು ಸಕ್ಕರೆ ಸಪ್ರೇಟಾಗಿ ಪ್ಲೇಟ್ಸ್ ತಂದಿದ್ವಿ. ಸೊ ಅದರಲ್ಲಿ ಅವಲಕ್ಕಿ ಮತ್ತು ಸಕ್ಕರೆ ಹಾಕ್ಬಿಟ್ಟು ಸ್ವಲ್ಪ ಇದು ಪಂಚಾಮೃತ ಹಾಕ್ಬಿಟ್ಟು ಕೊಟ್ಟರೆ ತಿಂತಾರೆ. ಕೈಯಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಥರ ಐಡಿಯಾ ಮಾಡಿದ್ವಿ. ಈಗ ಅರವಿಂದನ ಕೈಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ನೋಡಿ, ದೇವ್ರ ಫೋಟೋಗಳಿಗೆಲ್ಲ ಆ ಥರ ರೆಡಿ ಮಾಡಿದ್ದೆ. ಸೊ ಈಗ ದೀಪಗಳು ಎರಡು ಹಚ್ಬಿಟ್ಟು ಊದ್ಬತ್ತಿ ಹಚ್ಚಿ ಕೈ ಮುಗೀತಾನೆ ದೇವ್ರಿಗೆ. ಸೊ ಇನ್ನೇನು ಪೂಜೆ ಮುಗಿದ್ಮೇಲೆ ಇನ್ನೇನು ಅವತ್ತು ಕಲಸಿದ್ವಲ್ಲ ಪ್ರಸಾದ, ಅದನ್ನೆಲ್ಲ ಫೋಟೋ ಮುಂದೆ ಇಡಿಸ್ದೆ, ಅರವಿಂದನ ಕೈಲಿ ಇಡಿಸ್ಬಿಟ್ಟು ಈಗ ಪೂಜೆ ಎಲ್ಲ ಮುಗಿಸಿ ಇನ್ನು ಪ್ರಸಾದ ಹಂಚೋದೇನೆ. ಇದೆಲ್ಲ ಮನೆಗೆ ಬಂದಿರೋರ್ಗೆಲ್ರಿಗೂ ಕೊಟ್ಬಿಟ್ಟು ಆಮೇಲೆ ಮನೆಗೆ ಬರದೇ ಇರೋರು ಇರ್ತಾರಲ್ಲ ನಮ್ಮ ಏರಿಯಾದವರು, ಸೊ ಅಂಥವ್ರಿಗೆಲ್ಲ ಮನೆ ಹತ್ರನೇ ಹೋಗಿ ಕೊಟ್ಟು ಬರಬೇಕು. ಸೊ ನೋಡಿ, ಇಷ್ಟು ದಾರಗಳು ಮತ್ತು ಅಷ್ಟು ಪ್ರಸಾದ ಡಬ್ಬಿಗಳು ತಂದಿದ್ದಾನೆ. ನಮ್ಮ ಅರವಿಂದಂಗೆ ತುಂಬ ಇಷ್ಟ ಆಯ್ತು ತಿನ್ನೋಕ್ಕೆ. ಸ್ಕೂಲ್ಗೊಂದು, ಅವರು ಸ್ಕೂಲ್ ಟೀಚರ್ಸ್ಗೊಂದು, ಮತ್ತು ಅವನಿಗಿನ್ನಿರೋದು, ಮತ್ತು ಸ್ವಲ್ಪ ಪ್ರಸಾದ ಹಂಚೋಕ್ಕೆ ಅಂತ ಒಂದು, ಆ ಥರ 5 ತಂದಿದ್ದ. ಒಂದು ನಾವು ಹಂಚೋದಕ್ಕೆ ಅದಕ್ಕೆ ಪಂಚಾಮೃತಕ್ಕೆ ಹಾಕಿದ್ದೀವಿ ಒಂದು, ಇನ್ನು 4 ಇಲ್ಲಿಟ್ಟು ಪೂಜೆ ಮಾಡ್ತಾವನೆ. ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ ಅದಂತೂ ಅಯ್ಯಪ್ಪ ಸ್ವಾಮಿ ಪ್ರಸಾದ. ಸೊ ಈಗ ಪೂಜೆ ಮಾಡ್ತಾಯಿದ್ದಾರೆ, ಎಲ್ರಿಗೂ ಫೋಟೋಕ್ಕೆ ಮಾಡ್ತಾಯಿದ್ದಾನೆ. ಸೊ ನಮ್ಮ ಅತ್ತೆ ನಮ್ಮ ಮಾವನ ಫೋಟೋ ಮತ್ತು ಅಪ್ಪು ಫೋಟೋ ಎಲ್ರಿಗೂ. ಸೊ ಈ ಥರ ಇತ್ತು. ನಮ್ಮ ಅರವಿಂದ್ ನೋಡ್ರಿ, ಎಷ್ಟು ಫ್ರೆಂಡ್ಸ್ ಎಲ್ಲ ಬಂದು ಹೊರಗಡೆ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದಾರೆ ಅರವಿಂದನಿಗೆ ಪ್ರಸಾದ ಕೊಡ್ತಾರೆ ಇನ್ನು ಅಂತಂದು ಹೇಳ್ಬಿಟ್ಟು. ಅರವಿಂದನ್ನ ಬಿಡೋದೇ ಇಲ್ಲ. ನಮ್ಮ ಅರವಿಂದು ಹಂಗೆ, ಅವ್ರ ಮನೇಲಿ ಏನಾದರೂ ಈ ಥರ ಪ್ರಸಾದ ಈ ಥರ ಇದ್ದರೆ ನಮ್ಮ ಅರವಿಂದು ಹಂಗೆ ಹೊರಟೋಗ್ಬಿಡ್ತಾನೆ ಅವ್ರ ಜೊತೆ. ಸೊ ಇವತ್ತು ಅರವಿಂದನ ಮನೇಲಿ ಇರೋದ್ರಿಂದ ಇವರೆಲ್ಲ ಅರವಿಂದನಿಗಾಗಿ ವೆಯ್ಟಿಂಗು. ಈ ಲೈಫು ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ನನಗೆ. ಇನ್ನು ಸ್ವಲ್ಪ ದೊಡ್ಡವರಾದ್ರೇ ಆಮೇಲೆ ಮನೆಗಳ ಹತ್ರ ಹೋಗಲ್ಲ, ಸ್ವಲ್ಪ ನಾಚಿಕೆ ಪಡ್ತಾರೆ ಆ ಥರ. ಸೊ ಈ ವಯಸ್ಸಲ್ಲಿ ಏನೂ ಗೊತ್ತಾಗಲ್ಲ, ಆರಾಮಾಗಿ ಓಡಾಡ್ಕೊಂಡು ಎಲ್ಲರ ಮನೆ ಹತ್ರನೂ ಇರ್ತಾರೆ. ಈಗ ನೋಡಿ, ಅವಲಕ್ಕಿ ಮತ್ತು ಸಕ್ಕರೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಒಂದು ಕಡೆ, ಮತ್ತು ನಾವು ಪಂಚಾಮೃತ ಎಲ್ಲ ಕಲಸಿದ್ವಲ್ಲ ಅದೊಂದು ಕಡೆ ಇಟ್ಬಿಟ್ಟು ಎಲ್ರಿಗೂ ಕೊಟ್ಟಿದ್ದಾಯಿತು. ತುಂಬ ಜನ ಬಂದಿದ್ದರು, ಎಲ್ಲರೂ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಈಗೆಲ್ಲ ಒಬ್ಬೊಬ್ಬರಿಗೆ ಕೊಡ್ತಾಯಿದ್ದೀವಿ. ಕೊಟ್ಟಾದಮೇಲೆ ಸ್ವಲ್ಪ ನಮ್ಮ ನಿತಿನ್ ಫ್ರೆಂಡ್ಸ್ ಅವರೆಲ್ಲ ಬಂದಿದ್ರಲ್ಲ, ಅವ್ರಿಗೆಲ್ರಿಗೂ ದಾರಗಳು ಕೊಡ್ತಾಯಿದ್ದೀವಿ ಕೈ ಕಟ್ಕೊಳ್ಳೋ ಅಂಥದ್ದು. ಇದು ಶನಿಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ತಂದಿರೋದು. ಇನ್ನೇನು ಫೈನಲಿ ಎಲ್ರಿಗೂ ಕೊಟ್ಟು ಈಗ ನೋಡಿರಿ, ಅವ್ರ ಫ್ರೆಂಡ್ಸ್ ಎಲ್ಲ ಹೊರಗಡೆ ನಿಂತಿದ್ದಾರೆ. ಎಲ್ಲರೂ ಮೊಬೈಲ್ ನೋಡಿದ ತಕ್ಷಣ ಆಯ್ ಮಾಡ್ತಾಯಿದ್ದಾರೆ ಕೊನೆಗೆ. ಸೊ ಇದಾಗಿತ್ತು ಇವತ್ತಿನ video. Thank you for watching. Bye.